ಏನ್ ಫುಲ್ ಮಿಂಚಿಂಗು?
ಹೌದು, ನಮ್ಮ ಅಣ್ಣನ ಮದ್ವೆ ಅಲ್ವಾ?
ನಿಮ್ ಬ್ರದರ್ ಮದ್ವೆ ಅಲ್ವಾ, ಅದಕ್ಕೆ. ಸ್ಯಾರಿ ತುಂಬಾ ಚೆನ್ನಾಗೈತೆ ಕಣೆ, ಸಖತ್ತಾಗೈತೆ. ಚೆನ್ನಾಗಿ ಡ್ರೆಸ್ಸು ಕೂಡ ಚೆನ್ನಾಗಿ ಮಾಡ್ಕೊಂಡಿದ್ಯಾ ಅಲ್ವಾ? ಸ್ಟೆಪ್ ಬೈ ಸ್ಟೆಪ್ ಸರ ನೋಡಿ ಎಷ್ಟು ಚೆನ್ನಾಗಿ. ಆಯ್ ಮಾಡು ಎಲ್ಲಾರ್ಗು. ಸೂಪರ್. ಬ್ಯಾಕ್ ತೋರ್ಸು, ಬ್ಯಾಕ್ ಬ್ಯಾಕ್ ತೋರ್ಸು, ಇನ್ನೂ ತೋರ್ಸು ಬ್ಯಾಕ್. ಇವಳೇ ಮದ್ವೆ ಹೆಣ್ಣಾಗ್ಬಿಟ್ಟು.
ಗೈಸ್, ಇವಾಗ ಮದುವೆ ಮನೆಗೆ ಎಂಟ್ರಿ ಆದ್ವಿ. ನೋಡಿ, ಎಂಟ್ರೆನ್ಸಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲೂ ಕೂಡ ತುಂಬಾನೇ ಡೆಕೋರೇಷನ್ ಮಾಡಿದ್ದಾರೆ. ಚೌಟ್ರಿ ಅಂತ ತುಂಬ ಅಲಂಕಾರ ಮಾಡಿಬಿಟ್ಟಿದ್ದಾರೆ. ನೋಡಿ, ಎಂಟ್ರೆನ್ಸೇ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದೆ, ಲೈಟಿಂದ ಅಲಂಕಾರವಾಗಿ ಎಷ್ಟು ಸೂಪರ್ ಆಗಿದೆ ಎಲ್ಲ. ನೋಡೋಣ, ಇವಾಗ ಮುಂದೆ ಹೋಗ್ತಾ ತೋರಿಸ್ಕೊಂಡು ಹೋಗ್ತೀನಿ.
Good morning guys, welcome back to my YouTube channel. ಇವತ್ತಂತೂ full ಕೆಲಸ ಅಂದರೆ ಫುಲ್ ಕೆಲಸ ಇದೆ, ಅಷ್ಟು ಕೆಲಸ ಇದೆ. ಬೆಳಗ್ಗೆ ಎದ್ದೆ, ಈಗ ಮದುವೆಗೆ ಹೋಗಬೇಕು, ಮತ್ತು ಸಂಜೆನೂ ಕೂಡ ಮದುವೆ ಇದೆ. ಈ ಬೆಳಗ್ಗೆ ನಮ್ಮ ರಿಲೇಷನ್ದು ಮದುವೆ ಇದೆ, ನಮ್ಮ ಅಕ್ಕನ ಮಗನ ಬಾಮೈದಂದು ಕೂಡ ಮದುವೆ ಇದೆ ಇವತ್ತು. ಇನ್ನು ಸಂಜೆ ಬಂದು ನನ್ನ ಮಗಳು ಫ್ರೆಂಡು, ಕ್ಲೋಸ್ ಫ್ರೆಂಡು, ಅವಳದು ಮದುವೆ ಇದೆ, ಅವಳದಕ್ಕೂ ಅಟೆಂಡ್ ಮಾಡಬೇಕು. ಎರಡು ಮದುವೆ ಇದೆ. ನೋಡಿ, ನಾನು ಇಷ್ಟೊತ್ತವರೆಗೆ ಕೆಲಸ ಮುಗ್ದೇ ಇಲ್ಲ, ಮಾಡ್ತಾನೆ ಇದ್ದೀನಿ. ಕಾಯೆಲ್ಲ ಬಿಡಿಸಿಟ್ಟೆ ಫ್ರಿಡ್ಜ್ಗಿಡೋಣ ಅಂತ, ಮತ್ತು ಮೊಸರೆಲ್ಲ ಹಾಕಿ, ಮತ್ತು ತರಕಾರಿ ಸಿಪ್ಪೆ, ಹೂವಿನ ಸಿಪ್ಪೆ ಎಲ್ಲ ಕೂಡ ಫರ್ಟಿಲೈಸರ್ಗೆ ಎಲ್ಲ ರೆಡಿ ಮಾಡಿದೆ. ನೋಡ್ಬೋದು ಇಲ್ಲಿ ಎಲ್ಲ ಕಡಲೆ ಹಿಟ್ಟು ಬೆಲ್ಲ ಎಲ್ಲ ಹಾಕಿದ್ದೀನಿ. ಒಂದೊಂದು ಸೈಡು ಒಂದೊಂದು ಸೈಡು ಎಲ್ಲ ಕೂಡ ಕೆಲಸಗಳೆಲ್ಲ ಮಾಡ್ತಾಯಿದ್ದೀನಿ. ಇನ್ನೂ ಕೆಲಸ ಮುಗ್ದಿಲ್ಲ, ಕೂಡ ಬಿಡಿಸ್ಕೊಂಡು ಬಂದಿಲ್ಲ. ಕೆಳಗಡೆ ಒಂದೇ ಒಂದು ನಾಲ್ಕಷ್ಟು ಸಿಕ್ತು ಅಷ್ಟೇ, ಇನ್ನು ಇದು ಸಾಕಾಗಲ್ಲ. ಮತ್ತು ಹೂವು ಎಲ್ಲ ಬಿಡಿಸ್ಕೊಂಡು ಬಂದು ದೇವ್ರ ಮನೆಗೆಲ್ಲ ಕ್ಲೀನ್ ಮಾಡಬೇಕು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಇನ್ನು ಬೇರೆ ಬೇರೆ ಕೆಲಸಗಳಿದೆ. ತಿಂಡಿ ಮಾಡಿದೆ, ಇನ್ನು ಬೇರೆ ಕೆಲಸ ಇದೆ, ಮಾಡ್ತಾನೆ ಇರಬೇಕು, ಮುಗಿತಾನೇ ಇಲ್ಲ. ಮಾಡ್ತಾ ಇದ್ರೂ ಕೆಲಸ ಮುಗಿತಾನೇ ಇಲ್ಲ. ನೋಡೋಣ ಎಷ್ಟು ಕೆಲಸ ಆಗುತ್ತೆ ಅಷ್ಟು ನನ್ನ ಕೈಲಿ ಮಾಡ್ತೀನಿ. ಇನ್ನೂ ಕೂಡ ಕೆಲಸದಮ್ಮ ಬಂದಿಲ್ಲ. ಬಂದ ಬಂದ ತಕ್ಷಣ ಅವರು ಸ್ವಲ್ಪ ಕೆಲಸ ಮಾಡ್ತಾರೆ. ಪ್ಲಾಂಟ್ ಕೂಡ ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಎಲ್ಲ ಚಿಗುರು ಕೂಡ ಬಂದುಬಿಟ್ಟಿದೆ ಪ್ಲಾಂಟು. ಮೇಲೆಲ್ಲ ಮೊನ್ನೆ ಎಲ್ಲ ಒರೆಸ್ದೆ, ಹಂಗೂ ಒಂದೊಂದು ಎಲೆಗಳೆಲ್ಲ ನೋಡಿ ಈ ಥರ ಕಚ್ ಕಚ್ಚಿ ಥರ ಆಗಿಬಿಟ್ಟೈತೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಒಂದು ನೀರೆಲ್ಲ ಹಾಕಿದ್ದೆ, ಎಲ್ಲ ನೀರೆಲ್ಲ ಹಾಕಿದ್ದೆ. ನೋಡಿ, ತ್ಯಾವ ಕೂಡ ಇದೆ, ಚಿಗುರು ಕೂಡ ಬಂದಿದೆ, ಚೆನ್ನಾಗಿ ಚಿಗುರು ಬಂದಿದೆ. ಈ ಪ್ಲಾಂಟ್ ಅಂತೂ ನನಗಂತೂ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ.
ಸದ್ಯ ಏನೂ ಆಗಿಲ್ಲ ಇದಕ್ಕೆ. ಒಂದೊಂದು ಒಂದೊಂದು ಆ ಕಡೆ ಈ ಕಡೆ ಎಳೆದು ಎಳೆದು ಈ ಥರ ಸ್ಕ್ರ್ಯಾಚಸ್ ಆಗಿದೆ ಅಷ್ಟೇ. ತುಂಬಾ ಕೂಡ ಚೆನ್ನಾಗಿದೆ ಇದು ಪ್ಲಾಂಟ್ ನೋಡಿದ್ರೆ. ಎಲೆ ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿ ಕಾಣಿಸುತ್ತೆ ಮನೇಲಿ ಈ ಥರ ಪ್ಲಾಂಟ್ನ ಇಟ್ಕೊಂಡ್ರೆ ಲುಕ್ಕಾಗೂ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಕೂಡ ಬಂದಿದೆ ಪ್ಲಾಂಟು ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬೇರೆದೆಲ್ಲ ಒಣಗಿಬಿಡುತ್ತೆ, ಆದರೂ ಕೂಡ ಇದು ಚೆನ್ನಾಗಿ ಬಂದಿದೆ. ಪ್ಲಾಂಟು ಕೂಡ ಚೆನ್ನಾಗಿ ಬಂದಿದೆ. ಅದ್ರ ಥರನೇ ನೋಡಿ ಒಳಗಡೆ ಇಟ್ಕೊಂಡಿರೋದೆಲ್ಲ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ. ಹೊರಗಡೆ ಇಂಡೋರ್ ಪ್ಲಾಂಟ್ ಎಲ್ಲ ಸ್ವಲ್ಪ ಒಣಗ್ದಂಗೆ, ನೀರನ್ನ ಸ್ವಲ್ಪ ಸ್ಪ್ರೇ ಮಾಡಿದ್ರೂ ಕೂಡ ಇಂಡೋರ್ ಪ್ಲಾಂಟ್ ಚೆನ್ನಾಗಿ ಬರುತ್ತೆ. ಮತ್ತು ಔಟ್ಡೋರ್ ಪ್ಲಾಂಟ್ ಬಂದು ಅದಕ್ಕೆ ಸ್ವಲ್ಪ ನೀರು ಸ್ಪ್ರೇ ಮಾಡ್ತೀನಿ, ಗೊಬ್ಬರನೂ ಹಾಕಿದ್ದೀನಿ. ಸ್ವಲ್ಪ ಅಲ್ಲಿ ಬಾಲ್ಕನಿ ಹತ್ರ ಒಣಗ್ದಂಗೆ ಆಗಿದೆ, ನೋಡೋಣ. ಇವತ್ತು ಫರ್ಟಿಲೈಸರು ತೊಗೊಂಡು ಬಂದು ಡ್ರಮ್ಮಿಂದ ಸ್ವಲ್ಪ ಹಾಕಿದ್ಮೇಲೆ ಚೆನ್ನಾಗಿ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಹೇಗೆ ಬರುತ್ತೆ ಅಂತ. ಸ್ವಲ್ಪ ಹಂಗೇನೆ ಇನ್ನು ಸಮ್ಮರ್ ಟೈಮ್ ಬಂದರೆ ಸ್ವಲ್ಪ ಗಿಡಗಳು ಹಾಗೆ ಒಣಗಿಬಿಡ್ತವೆ. ನಾವು ನೋಡಿಕೊಂಡು ಅದನ್ನು ಹೇಗೆ ಒಣಗುತ್ತಾ ಇಲ್ವಾ, ಅದು ಯಾವ ಥರ ಇದೆ ನೋಡಿಕೊಂಡು ಅದಕ್ಕೆ ಗೊಬ್ಬರ ಫರ್ಟಿಲೈಸರ್ ಎಲ್ಲ ಹಾಕಿದ್ರೆ ಅದು ಕ್ಲೀನಾಗಿ ಬರುತ್ತೆ, ಅದೇನು ತೊಂದರೆ ಇಲ್ಲ. ನೋಡಿ ಇನ್ನೂ ಕೆಲಸಗಳು ಬ್ಯಾಲೆನ್ಸ್ ಇದೆ ಮಾಡಿ. ಸೋಫಾ ಕವರ್ಗಳೆಲ್ಲ ಒದ್ರಿ ಎಲ್ಲ ತೆಗೆದು ಕೂಡ ಅದನ್ನೆಲ್ಲ ಹಾಸಬೇಕು. ಇನ್ನೂ ಸುಮಾರು ಕೆಲಸ ಇದೆ ನೋಡಿ. ಒಂದೂ ಮಾಡಿಲ್ಲ ನನ್ನ ಮಗಳು, ಎಲ್ಲ ಹಂಗಂಗೆ ಹಂಗಂಗೆ ಇಟ್ಬಿಟ್ಟು ಹೊಟ್ಟೋಗ್ತಾಳೆ ಅವಳು. ಎಕ್ಸಾಮ್ ನಡೀತಾ ಇದೆ ಅವಳಿಗೆ, ಅದಕ್ಕೋಸ್ಕರ ನಾನೇ ಎಲ್ಲ ಒದ್ರುಬಿಟ್ಟು ಇಡಬೇಕು. ಇದೆಲ್ಲ ಕೂಡ ನಾನೇ ಜೋಡಿಸ್ಕೋಬೇಕು. ನೋಡೋಣ ಈಗ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ತೀನಿ, ಆಮೇಲೆ ಮಿಕ್ಕಿದ್ದು ಮಾಡ್ಕೊಂಡ್ರಾಯ್ತು, ಏನು ಅರ್ಜೆಂಟ್ ಇಲ್ಲ ಅಲ್ವಾ. ಮದುವೆಗಳ್ಗೆ ಹೋಗಬೇಕು, ಬೆಳಗ್ಗೆ ಒಂದು ಸಂಜೆ ಒಂದು ರಿಸೆಪ್ಷನ್ ಇದೆ. ಹೇಳಿದ್ನಲ್ಲ ನನ್ನ ಮಗಳು ಫ್ರೆಂಡ್ದು ಅಂತ, ಸಂಜೆ ರಿಸೆಪ್ಷನ್ ಇದೆ. ಇವಾಗ ಬೆಳಗ್ಗೆ ನಮ್ಮ ಅಕ್ಕನ ಮಗನ ಬಾಮೈದಂದಿದೆ, ನೋಡೋಣ ಯಾವುದಕ್ಕೆ ಹೋಗೋಣ ಅಂತ. ಎರಡೂ ಕೂಡ ಅಟೆಂಡ್ ಮಾಡಬೇಕು, ಯಾಕಂತಂದರೆ ನಮ್ಮ ರಿಲೇಟಿವ್ಗೂ ಅಟೆಂಡ್ ಮಾಡಬೇಕು, ನನ್ನ ಮಗಳು ಫ್ರೆಂಡು ಕ್ಲೋಸು ಪಾಪ ಅವಳಿಗೂ ಅಟೆಂಡ್ ಮಾಡಬೇಕು. ಇವತ್ತು ರೆಡಿಯಾಗಿಬಿಟ್ಟು ಹೋಗ್ತೀನಿ ಸಂಜೆ, ನೋಡೋಣ ಮುಂದೇನಾಗುತ್ತೆ, ನಾನು ತೋರಿಸ್ಕೊಂಡು ಹೋಗ್ತೀನಿ. ಗೈಸ್ ಇವಾಗ ಮದುವೆ ಮನೆಗೆ ಬಂದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಮತ್ತು ನಮ್ಮ ಅಕ್ಕನ ಸೊಸೆ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಂತ. ಅವಳು ಅತ್ತಿಗೆ ಮತ್ತು ಅವ್ರ ಅಕ್ಕ ತಂಗಿಯರೆಲ್ಲ ಸೇರಿಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಮತ್ತು ಅವರು ಗೋಲ್ಡನ್ ಸ್ಯಾರಿ ಹಾಕೊಂಡಿದ್ದಾರೆ, ಎಲ್ಲ ಕೂಡ ಒಂದೇ ಕಲರ್ಸ್ ಗೋಲ್ಡನ್ ಸ್ಯಾರಿ ಹಾಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನಾರಿಯರು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅಲ್ಲಿ ಬಂದಿರೋರೆಲ್ಲ ಅವರನ್ನೇ ನೋಡ್ತಾ ಇದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಾರಲ್ವಾ. ಎಲ್ಲರೂ ಕೂಡ ಒಂದೇ ಕಲರ್ ಗೋಲ್ಡನ್ ಸ್ಯಾರಿ ಹಾಕೊಂಡಿದ್ದಾರೆ ನೋಡಿ. ಒನ್ ಬೈ ಒನ್ ಎಲ್ಲ ಲೈನಕ್ಕೆ ನಿಂತ್ಕೊಂಡು ಫೋಟೋ ವಿಡಿಯೋಸ್ ಎಲ್ಲ ತಗೋತಿದ್ದಾರೆ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಡ್ರೆಸ್ ಮಾಡ್ಕೊಂಡಿದ್ದಾರೆ. ನನಗಂತೂ ನೋಡಿಬಿಟ್ಟು ತುಂಬ ಖುಷಿ ಐತೆ. ಅದರಲ್ಲೂ ಈ ಥರ ಅಪರೂಪ ಸೀರೆ ಉಡೋದು ನೋಡಿ, ಎಲ್ಲರೂ ಕೂಡ ಗೋಲ್ಡನ್ ಕಲರ್ ಉಟ್ಕೊಂಡು ಯಾವ ಥರ ಒನ್ ಬೈ ಒನ್ ನಿಂತ್ಕೊಂಡು ಫೋಟೋ ತೆಗ್ಸ್ಕೊತಾ ಇದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು.
ಮತ್ತು ಇವ್ರು ಹೆಂಗೆ ಅಂತ ಹೇಳಿದ್ರೆ, ಯಾವ ಒಂದು ಫಂಕ್ಷನ್ ಬಂದರೆ ಎಲ್ಲರೂ ಕೂಡ ಒಂದೇ ಥರ ಸ್ಯಾರೀಸ್ ಹಾಕೋಬಿಡ್ತಾರೆ. ಅದು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಅಂದರೆ ಎಲ್ಲ ಮ್ಯಾರೇಜ್ ಮಾಡ್ತಾರಲ್ವಾ ಫಂಕ್ಷನ್ಗಳಲ್ಲಿ, ನಾನು ನೋಡ್ತಾ ಇರ್ತೀನಿ, ಅಪರೂಪ ಈ ಥರ ಒಂದೇ ಕಲರ್ ಸ್ಯಾರಿ ಹಾಕೊಳ್ಳೋದು. ಆದರೆ ಇವರೆಲ್ಲ ಮಾತಾಡಿಕೊಂಡು ಗೋಲ್ಡನ್ ಸ್ಯಾರಿನೇ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಗೋಲ್ಡನ್ ಸೀರೆ ಉಟ್ಕೊಂಡ್ರೆ ಮದುವೆ ಮನೆಗಳಲ್ಲಿ ತುಂಬಾ ಶುಭ. ಅದಕ್ಕೋಸ್ಕರ ಇವ್ರು ನೋಡಿ ಹೆಂಗೆ ಹಾಕೊಂಡಿದ್ದಾರೆ ಅಂತ. ಅವ್ರ ಫ್ಯಾಮಿಲಿನ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಗೈಸ್. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಎಷ್ಟು ಚೆನ್ನಾಗಿ ನೋಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂತ. ಇಂಥ ಫ್ಯಾಮಿಲಿಗಳು ನೋಡಿದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ.
ಅಲ್ಲಿ ನೋಡು, ಆ ಕಡೆ ಫುಲ್ ರಶ್. ಏನ್ ಫುಲ್ ಮಿಂಚಿಂಗು.
ಹೌದು, ನಮ್ಮ ಅಣ್ಣನ್ ಮದ್ವೆ ಅಲ್ವಾ?
ನಿಮ್ ಬ್ರದರ್ ಮದ್ವೆ ಅಲ್ವಾ, ಅದಕ್ಕೆ ಸ್ಯಾರಿ ತುಂಬಾ ಚೆನ್ನಾಗೈತೆ ಕಣೆ, ಸಖತ್ತಾಗೈತೆ.
Thank you.
ಚೆನ್ನಾಗಿ ಡ್ರೆಸ್ಸು ಕೂಡ ಚೆನ್ನಾಗಿ ಮಾಡ್ಕೊಂಡಿದ್ಯಾ ಅಲ್ವಾ? ಸ್ಟೆಪ್ ಒನ್ ಸ್ಟೆಪ್ ಸರ ನೋಡಿ ಎಷ್ಟು ಚೆನ್ನಾಗಿ. ಹಾಯ್ ಮಾಡು ಎಲ್ಲಾರ್ಗು. ಸೂಪರ್. ಬ್ಯಾಕ್ ತೋರ್ಸು, ಬ್ಯಾಕ್ ಬ್ಯಾಕ್ ತೋರ್ಸು, ಇನ್ನೂ ತೋರ್ಸು ಬ್ಯಾಕು. ಇವಳೇ ಮದ್ವೆ ಹೆಣ್ಣಾಗ್ಬಿಟ್ಟವಳು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ, ಸಖತ್ತಾಗಿ ಕಾಣಿಸ್ತಾಳೆ. ಜಡೆ ಎಲ್ಲ ಹಾಕೊಂಡಿದ್ದಾಳೆ, ಬೀಲಿ ಹಾಕೊಂಡಿದ್ದಾಳೆ, ಎಲ್ಲ ಚೆನ್ನಾಗಿ ಮಾಡ್ಕೊಂಡವಳೆ. ಸಖತ್ ಹಾ ಸಖತ್ತ ಮಾಡೋಳೆ ಎಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ. ಮಲ್ಲ ಹಾಯ್ ಹೇಳು, ಹಾಯ್ ಏನು ನೋಡಿ, ಅವ್ರಿಬ್ರು ಜೋಡಿ ಏನ್ ಸೂಪರ್ ಆಗಿದೆ. ಸೂಪರ್, ಚೆನ್ನಾಗೈತೆ ಜೋಡಿ. ಊಟ ಮಾಡಿದ್ರಾ? ಊಟ ಮಾಡಿದ್ರಾ?
ಮಾಡಿಲ್ಲ, ಮಾಡ್ಬೇಕು ಇವಾಗ.
ಲೇಟು ನಿಮ್ದೆಲ್ಲ. ಗೈಸ್, ಮದುವೆ ಮನೆಯಿಂದ ಬಂದೆ. ಅಲ್ಲಿ ಊಟ ಮಾಡಿ ಅಲ್ಲೆಲ್ಲ ಬರೋ ತನಕ ನಾನು ಒಬ್ಬಳೇ ಹೋಗಿದ್ದೆ ಮದುವೆಗೆ. ಸುಸ್ತೇ ಆಗೋಯ್ತು ನನಗೆ. ನನ್ನ ಮಗಳು ಕೂಡ ಕಾಲೇಜ್ಗೆ ಹೋಗಿದ್ಲು. ಇವಾಗ ನಾನು ರೆಡಿ ಆಗಬೇಕು, ಇನ್ನೊಂದು ಮದುವೆಗೆ ಹೋಗ್ಬೇಕಲ್ವ, ಅದಕ್ಕೆ ಸ್ವಲ್ಪ ಹೊತ್ತು ಮದುವೆ ಮನೆಯಿಂದ ಬಂದು ನಿದ್ದೆ ಮಾಡಿಕೊಂಡೆ. ಯಾಕಂದರೆ ಅಲ್ಲಿ ತುಂಬ ಬಿಸಿಲಿತ್ತು. ಅಲ್ಲಿ ಬಸ್ ಸ್ಟಾಪಿಗೆ ಬಂದುಬಿಟ್ಟು ನನಗೆ ವೆಹಿಕಲ್ಸೇ ಸಿಗಲಿಲ್ಲ, ತುಂಬ ಲೇಟ್ ಆಗೋಯ್ತು. ಅದಕ್ಕೋಸ್ಕರ ತಲೆನೋವೇ ಬಂದುಬಿಡ್ತು. ಬಂದ ತಕ್ಷಣ ಮೇಕಪ್ ಎಲ್ಲ ಅಳಿಸಿ ಮಲ್ಕೊಂಡೆ, ನಿದ್ದೆ ಮಾಡೋಣ ಸ್ವಲ್ಪ ಅಂತ ನಿದ್ದೆ ಕೂಡ ಮಾಡಿದೆ. ಈಗ ನನ್ನ ಮಗಳು ಫ್ರೆಂಡ್ ಮ್ಯಾರೇಜ್ಗೆ ನಾನು ರಿಸೆಪ್ಷನ್ಗೆ ಹೋಗಬೇಕು. ನನ್ನ ಮಗಳು ಕೂಡ ಬರ್ತಾಳೆ, ಮತ್ತು ನನ್ನ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ ರಿಸೆಪ್ಷನ್ಗೆ. ಈಗ ರೆಡಿ ಆಗಬೇಕು, ನೋಡೋಣ ಎಷ್ಟು ಬೇಗ ರೆಡಿ ಆಗ್ತೀನಿ ಅಂತ ಗೊತ್ತಾಗುತ್ತೆ. ನನ್ನ ಮಗಳೇನು ಬೇಗ ರೆಡಿಯಾಗಿ ಬಿಡ್ತಾಳೆ, ನಾನು ಕೂಡ ಬೇಗ ರೆಡಿಯಾಗಿ ಬಿಡ್ತೀನಿ. ನಾನೇ ಜಾಸ್ತಿ ಏನು ಮೇಕಪ್ ಮಾಡಲ್ಲ. ಲಿಪ್ಸ್ಟಿಕ್ ಅಂತೂ ನನಗೆ ಯಾವಾಗಲೂ ಇರಬೇಕು, ಅದು ಸ್ವಲ್ಪ ಹಾಕ್ತೀನಿ. ನಾನು ಜಾಸ್ತಿ ಬಸ್ಸಲ್ಲಿ ಓಡಾಡಲ್ಲ, ಆದರೂ ಕೂಡ ನಾನು ಹೋಗಿದ್ದೆ ಇವತ್ತು. ಯಾಕೆಂದರೆ ಇವ್ರು ಯಾರೂ ಬರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಒಬ್ಬಳೇ ಹೋಗಿದ್ದು. ಅದಕ್ಕೆ ತುಂಬಾ ಸ್ಟ್ರೇನ್ ಆಯಿತು ನನಗೆ, ಅದಕ್ಕೋಸ್ಕರ ಬಂದು ಮಲ್ಕೊಬಿಟ್ಟೆ. ಈಗ ರೆಡಿ ಆಗಬೇಕು, ರೆಡಿಯಾಗಿ ಫ್ಯಾಮಿಲಿ ಕೂಡ ನಾವು ಹೋಗ್ತಾ ಇದ್ದೀವಿ. ನಿಮಗೆ ಮದುವೆ ಮನೇಲಿ ಸಿಗ್ತೀನಿ. Okay, bye.
ಗೈಸ್, ಇವಾಗ ಮದುವೆ ಮನೆಗೆ ಎಂಟ್ರಿ ಆದ್ವಿ. ನೋಡಿ, ಎಂಟ್ರೆನ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡ್ಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಇಲ್ಲೂ ಕೂಡ ತುಂಬಾನೇ ಡೆಕೋರೇಷನ್ ಮಾಡಿದ್ದಾರೆ. ಚೌಟ್ರಿ ಅಂತ ತುಂಬಾ ಅಲಂಕಾರ ಮಾಡ್ಬಿಟ್ಟಿದ್ದಾರೆ. ನೋಡಿ, ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದೆ, ಲೈಟಿಂದ ಅಲಂಕಾರವಾಗಿ ಎಷ್ಟು ಸೂಪರ್ ಆಗಿದೆ ಎಲ್ಲ. ನೋಡೋಣ, ಇವಾಗ ಮುಂದೆ ಹೋಗ್ತಾ ತೋರಿಸ್ಕೊಂಡು ಹೋಗ್ತೀನಿ.
ಗೈಸ್, ಎಲ್ಲರೂ ಕೂಡ ಫೋಟೋಸ್ ಮತ್ತು ವೀಡಿಯೋಸ್ ಎಲ್ಲ ತಗೋತಾ ಇದ್ದಾರೆ. ನಾನು ಕೂಡ ನನ್ನ ಮಗಳು ಕರ್ಕೊಂಡು ಹೋಗಿ ವೀಡಿಯೋಸ್ ತಗೋತಾ ಇದ್ದೀನಿ ನೋಡಿ. ಫೋಟೋಸು ಕೂಡ ತಗೊಂಡೆ, ಯಾಕಂದರೆ ತುಂಬ ಚೆನ್ನಾಗಿ ಬರ್ತಾ ಇತ್ತು ಫೋಟೋಸು, ಅದರಿಂದ ನಾವೆಲ್ಲ ತಗೋತಾ ಇದ್ವಿ. ಅವರೂ ನೋಡಿ ನಮಗೆ ಖುಷಿ ಆಯಿತು. ರಿಸೆಪ್ಷನ್ ಸ್ಟಾರ್ಟ್ ಆಗಿದೆ. ಅಯ್ಯೋ, ಜನ ಅಂತೂ ತುಂಬಾನೇ ರಶ್ ಇದ್ದಾರೆ, ನೋಡ್ಬೋದು ನೀವು, ಸಖತ್ ರಶ್ ಇದ್ದಾರೆ. ಇವಾಗ ರಿಸೆಪ್ಷನ್ಗೆ ಹೋಗಿ ನಾವು ಕೂಡ ಕಾವ್ಯನ ಮಾತಾಡಿಸ್ಬೇಕು. ಅವಳಿಗೂ ಕೂಡ ನಾವು ಹ್ಯಾಪಿ ಮ್ಯಾರೇಜ್ ಲೈಫ್ ಹೇಳ್ಬೇಕು, ಅದಕ್ಕೋಸ್ಕರ ಒಳಗಡೆ ಹೋಗ್ತಾ ಇದ್ದೀನಿ.
ಕಾವ್ಯನಿಗೆ ಬಂದು ವಿಶ್ ಮಾಡಿದೆ. ಆಂಟಿ ಅಮೃತ ಬರಲಿಲ್ವಾ ಅಂತ ಕೇಳಿದ್ಲು. ಇಲ್ಲಪ್ಪ, ಅವಳು ಬ್ಯಾಂಗ್ಳೂರಲ್ಲಿದ್ದಾಳೆ ಅಂತ ಹೇಳಿದೆ. ಪಾಪ ಬೇಜಾರು ಮಾಡ್ಕೊಂಡ್ಲು, ಬರಬೇಕಿತ್ತು ಅಂತ. ನನ್ನ ಮಗಳು ಕೂಡ ಕೇಳ್ತಾ ಇದ್ಲು, ಮಮ್ಮಿ ಕಾವ್ಯನ ಮದುವೆ ಹೇಗಾಯಿತು, ತುಂಬ ಚೆನ್ನಾಗಾಯ್ತಾ ಅಂತ. ಹ್ಞೂ ಅಪ್ಪ, ತುಂಬಾ ಚೆನ್ನಾಗಾಯಿತು, ನೀನು ಬರಲಿಲ್ವಲ್ಲ ಅಂತ ಹೇಳಿದೆ. ಅವಳಿಗೆ ರಜೆ ಇರಲಿಲ್ಲ, ಅದಕ್ಕೋಸ್ಕರ ಬರಲಿಲ್ಲ. ಅವಳು ಕೇಳ್ತಾ ಇದ್ಲು ಅಂತ ಹೇಳಿದೆ. ಹೋಗ್ಲಿ ಬಿಡಿ ಮಮ್ಮಿ, ಒಳ್ಳೇದಾಗಲಿ ಅವಳಿಗೆ ಅಂತ ಹೇಳಿದ್ಲು. ನೋಡಿ, ನನ್ನ ಚಿಕ್ಕ ಮಗಳು ಕೂಡ ಕೆಳಗಡೆ ನಿಂತ್ಕೊಂಡು, ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಕೂಡ ಬರಲಿಲ್ಲ, ಅವಳು ವೀಡಿಯೋ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡು ನಾನು ಒಬ್ಬಳೇ.
ಎರಡು ಮ್ಯಾರೇಜು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಎರಡು ಮ್ಯಾರೇಜು ಅಟೆಂಡ್ ಮಾಡಿ ಈಗ ಊಟ ಮಾಡಿ ಮನೆ ಕಡೆ ಹೊರಟ್ವಿ. ಗೈಸ್, ಈ ವಿಡಿಯೋ ನೋಡಿದ್ರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.